ನಿತ್ಯ ತಪ್ಪಲಾರೆ ಮಾಡತಿದ್ರು ಜಂಗಮರ ಭೋಜನ.
ಆ
ಏ ಗುರುಲಿಂಗ ಜಂಗಮ ಅಂದ್ರ ಬಂಗಾರ ಕಂಡಂಗ್ ಮಾಡತಿದ್ರು.
ಹೌದ್ರಲ್ಲೇ.
ಏ ಗಂಗಾಧರ್ನ ಸ್ಮರಣಿಯೋಳು ಬೇಗು ನಿತ್ಯ ಕೊಡ್ತಿದ್ರು ಅನ್ನ ಅರಿವಿ ವಸ್ತ್ರದಾನ.
ಏಳು ಬೆಳಗಣ
ಗಾಗಿಯಗ ಆ
ನಿತ್ಯ ಕೊಡತಿದ್ರು ಅನ್ನ ಅರಿವಿ ವಸ್ತ್ರದಾನ. ಗಾಗಿ
ಗಾಗಿಯಗ ಆ
ಹೇ ಭಾವ ಭಕ್ತಿಯಲ್ಲಿ ಅವರು ದೇವ್ರ ಸೇವಾ ಮಾಡುವ ಕಂಡುವ.
ಏನ್ ಮಾಡ್ತೀರಪ್ಪ ಆಗ?
ಏ ಶಿವ ಕೊಟ್ಟ ಮರ್ತಿದ್ದಾನ ಶ್ರೀಮಂತನ.
ಶ್ರೀಮಂತನ ಆ
ಪುಟ್ಟ ಬಂಜಿ ಇದ್ರ ಅವರ ಹೊಟ್ಲಿ ಇದಿಲ್ಲ ಸಂತಾನ.
ಆ
ನೋಡಿ ಅಂತ ಕರ್ಣ ಪುಟ್ಟಿ ತರಿ ಭಗವಂತನ.
ಭಗವಂತನ ಆ
ಏ ಅಪ್ಪ ತೋರ್ಸ ಮುಪ್ಪಿನವ್ರಿಗೆ ಮಕ್ಕಳ ಕೊಡದಗೋಸ್ಕರವಾಗಿ ಏ ಕಪ್ಪು ಗೊರಳು ಒಪ್ಪಿಕೊಂಡು ಬಂದ ನಿಂತಾನ.
ಬಂದ ನಿಂತಾನ
ಅವರ ಬಾಗಿಲಿಗೆ ಹೋಗಿ ಭಿಕ್ಷಾ ನೀಡ್ರಿ ತಾಯಿ ಅಂದಳು.
ಗಿಯಗ ಗಾಗಿಯಗ ಗಿಯ ಆ
ಅವರ ಬಾಗಿಲಿಗೆ ಹೋಗಿ ಭಿಕ್ಷಾ ನೀಡ್ರಿ ತಾಯಿ ಅಂದಣ.
ಗಿಯಗ ಗಾಗಿಯಗ ಗಿಯ ಆ
ಗಾಗಿ
ಇವ್ ಮೈಕ್ ಏನ್ರಿ ಹೆಂಗ್ಯಾಕ?
ಟಾಪ್ ಮಾಡಪ್ಪ.
ಭಿಕ್ಷಾ ನೀಡಿಯ ಏ ಸಾಟ ನಮಸ್ಕಾರ ಹಾಕಿದಾಳ ಸಾಂಬ ಶಿವನ.
ರಾಮ ಶಿವನ
ಒಂದ ಸುಪುತ್ರ ಮಗ ನಡಿ ಅಂದ ನುಡಿದ ಭಗವಾನ. ಕೇಳಿ ಮುದ್ದುಗೌಡ ಅಂದ ನಿಮ್ದ ಎಂತ ವಚನ.
ಆ
ಏ ಮುಪ್ಪ ನಮ್ಮ ಕರ್ಣ ಮಕ್ಕಳಾಗೋ ಬಗೆ ಹ್ಯಾಂಗ?
ಹೌದ್ರಲ್ಲ.
ಏ ಮೈಯೊಳಗ ಏನು ಇಲ್ಲ ನಮಗ ಚೈತನ್ಯ. ದೊಡ್ಡ ಶರಣರಿದಿರಿ ಸುಳ್ಳ ಹೇಳೋದೇನ ಕಾರಣ?
ಗಿಯಗ ಗಿಯಗ ಗಿಯ ಆ
ದೊಡ್ಡ ಶರಣರಿದ್ದಿರಿ ಸುಳ್ಳ ಹೇಳೋದೇನ ಕಾರಣ?
ಇಟ ಕೇಳಿ ಅಂದು ಶಂಕರ, ಇಟ ಕೇಳಿ ಅಂದು ಶಂಕರ, ಕೇಳು ಸಾಹುಕಾರ ದಂಪತಿ ಇಬ್ಬರ ಮಾಡಿ
ಬರಿ ಸ್ನಾನ ಕೇಳ ಸ್ನಾನ ಆನ
ಆಮೇಲೆ ತಿಳಿದ ನನ್ನ ಕೋನಾಗಿಯಗ ಆಮೇಲೆ ತಿಳಿದ ನನ್ನ ಕೋನ. ತಪಸ ಮೊದಲು ಅದನ್ನಾರು ಶುದ್ಧ ಮಾಡ್ಕೋರಿ, ನೀವು ಹಾಡೋದಾರ ಮಾಡ್ರಿ.
ಮತ್ತ ನೀವು ಹಾಡಾಕತ್ತೀರ್ಲ.
ಒಂದ ತೀರ್ಥ ಗುಂಡ ತಯ್ಯಾರ ಮಾಡಿ ಈಶ್ವರ ಹೋಗಿ ಇಬ್ಬರ ಮುಳುಗ್ಯಾರ ಆದಿ
ಆದೇನಾದೇನ
ಮುಳುಗ್ಯಾರ ಆದಿ. ಬದಲಾದೀತ ಮಾರಿಯ
ಚಿನ್ನ ಹಾಗೆಯಗ
ಗಾಗಿಯ
ಬದಲಾದೀತ ಮಾರಿಯ
ಚಿನ್ನ ಹಾಗೆಯಗ ಗಾಗಿಯಗ
ಗಾಗಿ ನಾಲ್ವತ್ತ ವಯಸ್ಸದ ವಾರ, ನಾಲ್ವತ್ತ ವಯಸ್ಸದ ವಾರ ಆಗಿ ನಿಂತಾರ ಶಿವನ ತಂತಾರ ಯಾತರ
ಯಾತರನುಮಾನ ಅನುಮಾನ ಮಾನ
ಯಾತರನು ಗಾಬರ್ಯಾದೀತ ಊರನ ಜ
ರಣ ಜಾನ ಹಾಗೆಯಗ ಗಾಗಿಯಗ
ಗಾಗಿ ಗಾಬರ್ಯಾದೀತ ಊರನ ಜ
ರಣ ಜಾನ ಹಾಗೆಯಗ ಗಾಗಿಯಗ
ಗಾಗಿ. ಏ ಸತಿಪತಿ ಕೂಡಿಕೊಂಡು ಸೋಮವಾರ ಸಂಜೆ ಮಾಡಿ ಏ ಕಂಡೆವಂತ ಮಲಿಕೊಂಡರ ಶಿವನ
ಶಿವನ ಶರಣ
ಶುಭ ಮುಹೂರ್ತದಲ್ಲಿ ಗರ್ಭದೋಳು ಮೂಡಿದ ಶರಣ
ಮೂಡಿದ ಕಿರಣ
ಪಿಂಡ ಮೂಡಿದ ಕೂಡ್ಲೆ ತಾಯಿ ಮುಖ ಚಂದ್ರನ
ಚಂದ್ರನ ಕಿರಣ.
ಸಮಾಧಾನ.
ಈ ಪ್ರಾಣದಾಸೆ ಬಿಟ್ಟವರಿಗೆ
ಪರಮೇಶ್ವರ ಸಿಗ್ತಾನ ಕರೆ ಆಶನಿಗೆ ಎನ್ಸಿಕೊಂಡು ಸತ್ಯ ಶರಣ ಶುದ್ಧ ಭಾವದಿಂದ ಕೇಳ ಸಿದ್ಧ ರಾಮಣ ಪುರಾಣ. ಗಿಯಗ ಗಾಗಿಯಗ ಗಿಯ.
ಅವಕಾಶ ಕಡ್ಡಿ. ಮುಂದ ಕೇಳ್ರಿ ಒಂದ ದಿನ ತಾಯಿಯಾದ ಸುಗ್ಲಾದೇವಿ. ಮುಂದ ಕೇಳ್ರಿ ಒಂದ ದಿನ ತಾಯಿಯಾದ ಸುಗ್ಲಾದೇವಿ, ತಾಯಿಯಾದ ಸುಗ್ಲಾದೇವಿ. ಏ ಮುಂದ ಕೇಳ್ರಿ ಒಂದ ದಿನ ತಾಯಿಯಾದ ಸುಗ್ಲಾದೇವಿ. ಏ ನಿಧಿ ಹತ್ತಿ ಮಲಗಿದಾಳ ಮಂಚದ ಮ್ಯಾಗ.
ಮಂಚದ ಮ್ಯಾಗ
ಶರಣ ಪುಟ್ಟುವಾದ ಸುದ್ದಿ ಹೋತ ಸ್ವರ್ಗದ ಮ್ಯಾಗ.
ಸ್ವರ್ಗದ ಮ್ಯಾಗ
ಪೂರ್ಣ ನವು ಮಾಸ ತುಂಬಿ ತರಿಯ.
ಅಷ್ಟರ ಒಳಗ
ಏ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಮೂವರು ಕೂಡಿಯ.
ಹೌದು
ಏ ಪ್ರತ್ಯಕ್ಷ ನೋಡೋದಕ್ಕಾಗಿ ಬಂದಾರ ಸಿದ್ದರಾಮನೆಂದು ನಿಂತ ಕೂಗ್ಯಾರ ಅವ್ರ
ಬಂದಾರ ಕೆಳಗ ಅವರ ಮನೆ ಒಳಗ
ಗಾಗಿ. ಸಿದ್ದರಾಮನೆಂದು ನಿಂತ ಕೂಗ್ಯಾರ ಅವ್ರ ಮನೆ
ಅವರ ಮನೆ ಒಳಗ
ಗಾಗಿ. ಹೇ ಮಧ್ಯರಾತ್ರಿಯಲ್ಲಿ ತಾಯಿ ನಿಧಿ ಅತಿ ಸಮಯದಲ್ಲಿ
ಹೌದೌದು
ಹೇ ಸಿದ್ದರಾಮ ಗರ್ಭದಿಂದ ಬಂದಾನ ಕಡೆಗ.
ಬಂದಾನ ತೆಳಗ
ಹಾಗೆ ನಿದ್ದಿ ಹತ್ತಿ ಸುಗ್ಲಾದೇವಿ ಮಲಗಿ
ಮಳಿಗಾಳವಾಗ
ಕೂಸಿನ ಮುಖ ನೋಡಿ ಪಾರ್ವತ ದೇವಿ ತಗೊಂಡಾಳ ಉಡಿಯ.
ತಗೊಂಡಳ ಉಡಿಯಾಗ.
ಹೇ ರೂಪ ಲಾವಣ್ಯ ಪರಿಪೂರ್ಣ ಲಕ್ಷಣ ನೋಡಿಯ.
ಏನಂತಾಳ್ರಿ
ಹೇ ಬಾಳ ಆನಂದ ಆಗಿದ್ರಣ್ಣ ಅವ್ರ ಮನದಾಗ.
ಮನದಾಗ
ಮ್ಯಾಗಿನ ಹೂವಿನ ಮಳಿ ಗರಿದ್ರಣ್ಣ ಅದೇ ಕ್ಷಣ.
ಅದೇ ಕ್ಷಣದಾಗ
ಮ್ಯಾಗಿನ ಹೂವಿನ ಮಳಿ ಗರಿದ್ರಣ್ಣ ಅದೇ
ಅದೇ ಕ್ಷಣದಾಗ
ಗಾಗಿ.
ಏ ಸಿಂಗಾರ ಮಾಡಿದ ಬಂಗಾರ ತೋಟ್ಲ ಗಂಗಾಧರ್ನೇ ಕಳಸಿ ಕ್ವಾಟ.
ಹೌದು.
ಏ ಅಂಗಿ ಟೋಪಿಗೆ ಬಂಗಾರ ಉಂಗುರ ಇಟ್ಟಿ
ಇಟ್ಟೆ ತದ್ರಾಗ
ಲಕ್ಷ್ಮೀ ಪಾರ್ವತಿ ಸರಸ್ವತಿ
ಆಗಿಂದಾಗ
ನಾವು ಏನಂತ ನಾಮಕರಣ ಇಡಬೇಕು?
ಇಡಬೇಕಿತ್ತಾಗ.
ಏ ಹುಟ್ಟಿದ ವೇಳೆ ನಕ್ಷತ್ರ ನೋಡಿ ಸಿದ್ದರಾಮ ಕಾಯ ಮಾರಿಯ.
ಹೌದ್ರಲ್ಲೇ.
ಏ ಸ್ವತಃ ನಿಂತು ತೊಟ್ಟಲ್ಲಾಗ ಹಾಕ್ಯಾರ ಅವರು ಮೂವರು ಕೂಡಿ ಜೋಗಳ ಪಾದ ಹಾಡ.
ಹಾಕ್ಯಾರ ಆತಾಗ ಹಾಡ್ಯಾರವಾಗ ಗಿಯಾಗ ಗಾಗಿಯಾಗ ಗಿಯ.
ಗಾಗಿ
ಆ.
ಏನಾಗೈತ್ ನೋಡು ಮಾಸ್ತರ, ಏನಾಗೈತಿಪ್ಪ ಅಂದ್ರ ಯಾವ ನಮ್ಮ ಸೊಲ್ಲಾಪುರ ಸಿದ್ದರಾಮೇಶ್ವರ ಪದವನ್ನು ಹಾಡಬೇಕಾಗೈತಿ ಮಾಸ್ತರ.
ಏನಾಗೈತೈತಿರಿ? ಹಾ ಹಾ
ಸೊನ್ನದಲಾಪುರ ಶ್ರೀಮಂತನಿಗೆ ಶಿವಯೋಗಿಯ
ಜೋ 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 ಹೌದ ಕೇಳ
ಹೌದು ಕೇಳ ಶಿವಯೋಗಿಯ
ಜೋ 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 ಜೋ
ಮುದ್ದಗೌಡನ ಮೋಹದ ಮಗನಿಗೆ ಸಿದ್ದರಾಮ
ಸಿದ್ದರಾಮ ಜೋ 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 ಗಿಯಗ ಗಾಗಿಯಗ ಗಿಯ ಆಹಾ.
ಏ ಮುದ್ದಗೌಡನ ಮೋಹದ ಮಗನಿಗೆ ಸಿದ್ದರಾಮ
ಸಿದ್ದರಾಮ ಜೋ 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 ಗಿಯಗ ಗಾಗಿಯಗ ಗಿಯ ಆ.
ಏ ಗಂಧರಂಶದ ಗಂಧರಂಶದ ಹಿಂದಿನ ಸುಕೃತ ಜನಸಿ ಬಂದವನ ಜೋ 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 ಜೋ. ಹೌದು ಕೇಳ ಜನಸಿ ಬಂದವನ ಜೋ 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 ಜೋ. ಮಂದರ ಗಿರಿಧರ ಸುಂದರ ಪಾದಕ ಸಿದ್ದರಾಮ ಜೋ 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 ಗಿಯಗ ಗಾಗಿ. ಏ ಮಂದಾರ ಗಿರಿಧರ ಸುಂದರ ಪಾದಕ ಸಿದ್ದರಾಮ ಜೋ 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 ಜೋಗಿ. ಗಾಗಿಯಗ. ಹೇ ಬಲ್ಲಿದವನಾಗಿ ಬಲ್ಲಿದವನಾಗಿ ಮಹಾಮಲ್ಲಯ್ಯ ಭಕ್ತನಾಗು ಜೋ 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 ಜೋ. ಹೌದು ಕೇಳ ಭಕ್ತನಾಗು ಜೋ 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 ಜೋ. ರೇವಣ ಸಿದ್ದೇಶ್ವರ್ಗ ಶಿಷ್ಯನಾಗು ಶ್ರೀ ಸಿದ್ದರಾಮ ಜೋ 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 ಗಿಯಗ
ಗಾಗಿಯಗ ಗಿಯ ಆ
ಏ ರೇವಣ ಸಿದ್ದೇಶ್ವರ ಶಿಷ್ಯನಾಗು ಶ್ರೀ ಸಿದ್ದರಾಮ ಜೋ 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 ಜೋಗಿಯಗ ಗಾಗಿಯ. ಏ ಬಲ್ಲಿದವನಾಗಿ ಬಲ್ಲಿದವನಾಗಿ ಮಹಾಮಲ್ಲಯ್ಯ ಭಕ್ತನಾಗು ಜೋ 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 ಜೋ. ಹೌದು ಕೇಳ ಭಕ್ತನಾಗು ಜೋ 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 ಜೋ. ರೇವಣ ಸಿದ್ದೇಶ್ವರ ಶಿಷ್ಯನಾಗು
ಶ್ರೀ ಸಿದ್ದರಾಮ ಜೋ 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 ಗಿಯಗ ಗಾಗಿಯಗ ಗಿಯ ಆಹಾ.
ಏ ಹರ್ಷದಿಂದ ನಾಮವಿಟ್ಟು ಕೈಲಾಸಕ್ಕವಾದ್ರ ಹೊರಟು. ಏ ಯಾರು ನೋಡಿದಿಲ್ಲ ಒತ್ತ ಹೊಂಡುತನ. ಮುಂಜಾನೆ ಬೆಂಗ ಎಂಬ ಜಂಗಮ ಅವ್ರ ಮನೆಗೆ ಬಂದಾನ. ಅವು ಯಾವತ್ತು ಅವ್ರ ಮನೆಗೆ ಬರ್ತಿದೆ ಬೇಗನ.
ಬರ್ತಿದ್ದ ಬೆಳಗಾನ
ಆ
ಪ್ರಾಣದಾಶ ಬಿಟ್ಟವರಿಗೆ ಪರಮೇಶ್ವರ ಸಿಗ್ತಾನ. ಆಚರಣೆಗೆ ಎಣಿಸಿಕೊಂಡು ಸತ್ಯ ಶರಣ ಶುದ್ಧ ಭಾವದಿಂದ ಕೇಳರ್ ಸಿದ್ದರಾಮನ ಪುರಾಣ. ಗಾಗಿಯಗ ಗಾಗಿಯಗ ಗಿಯ ಆ
ಹರ್ಷದಿಂದ ಕುಣದಾಡಿ ಕೂಸಿನ ಮುಖ ನೋಡಿ ಜಂಗಮ ಹರ್ಷದಿಂದ ಕುಣದಾಡಿ ಹರ್ಷದಿಂದ ಕುಣದಾಡಿ.
ದ ಆ ಆ ಆ
ಹೇ ಕೂಸಿನ ಮುಖ ನೋಡಿ ಜಂಗಮ ಹರ್ಷದಿಂದ ಕುಣದಾಡಿಯ. ಏ ಕೂಗಿ ಕೂಗಿ ಎಬ್ಬಸ್ತಿದ್ದ ಮಲಗಿದ ಮಂದಿಗೆ. ಈ ಸಪ್ಪಳ ಕೇಳಿ ಎಚ್ಚರಾತು ಸುಗುಲಾದೇವಿಗೆ. ಮೈಯ ಹಗರಾಗೋ ಕಾರ್ಣಿ ನಂತರ ಗಾಬರಿಯಾಗಿ. ಏ ಹಸರು ಕೂಡಿ ಕೂಸಿ ನೋಡಿ ಈಶನಾಮ ಕೊಂಡಾಡಿಯ. ಏ ಅದೇ ನಾಮಕರಣ ಬಂತು ಅವ್ರ ಬಾಯಿಗೆ, ಬಾಳ ಆನಂದ ಆಗಿತ್ರೆಣ್ಣ ಅವ್ರ ತಾಯಿ ತಂದೆಗೆ. ಆಗೆ ಆಗ ಗಾಗಿ ಬಾಳನಾಗಿದ್ರಣ್ಣ ಅವರ ತಾಯಿ ತಂದೆಗೆ ಆಗಿ ಅಗ ಗಾಗಿ.
ಆ
ಹೇ ಬಡವರ ಮನೆಗೆ ಭಾಗ್ಯವನ್ನು ತಾನಾಗೆ ಬಂದಂತೆ
ಹೌದ್ರಿ.
ಹಿಡಸಲಾರದಟ್ಟ ಸಂತೋಷ ಐತು ಅವ್ರ ತಂದೆಗೆ.
ಆ
ಬಂಡಿ ಹೇರಿ ಕೇರಿ ಸಕ್ಕರೆ ಹೆಚ್ಚಿದ ಸಂಧೆ ಸಂದೆಗೆ
ಆ ಸಮಾಧಾನ.
ಅವ ಬೇಡದಟ್ಟ ದಾನ ಮಾಡಿದ ಬಂದ ಮಂದಿಗೆ. ಆ ಏ ಐದ ವರ್ಷದ ಹುಡುಗ ತಾನು ಯಾರು ಕೂಡ ಮಾತಾಡಲಿಲ್ಲ. ಹೇ ಆಕಳ ಬಿಟ್ಟುಕೊಂಡು ಹೊಲಕ್ಕೆ ಹೊಂಟ ಮೊದಲ ಸುರ್ವಿಗೆ ಎಂದ ಕಂಡೇನಂದ ಮುಕ್ತಿ ಕೊಡು ಅಂದ ಗುರುವಿಗೆ.
ಹಾಗೆ
ಎಂದ ಕಂಡೇನಂದ ಮುಕ್ತಿ ಕೊಡು ಅಂದ ಗುರುವಿಗೆ. ಆಗೆ ಗಾಗೆ.
ಆ
ಹೇ ಅಳಿ ಬಾಳಿ ಸುಳಿ ಅಂತೆ ಕಳೆ ಉಳಸಿದ್ದ ರಾಮ.
ಹೌದು.
ಹೇ ಬೆಳೆತಿದ್ದ ದಿನ ದಿನಕ ನಾನಾ ಪರಿಯಾಗೆ. ಆ ಅವರ ತಂದೆ ಪುಣ್ಯ ನೋಡ್ರಿ ಅಣ್ಣ ಮಂದಲಗಿರಿಯಾಗೆ. ಓಂ ನಮ ಶಿವ ಎಂಬ ಶಬ್ದ ಮೊದಲ ಬಾಯಿಗೆ.
ಆ
ಹೇ ದೇಶ ಎಲ್ಲ ಆಳುವಂತ ಈಶನಾಮ ಕೊಂಡಾಡಿಯ.
ಹಾ, ಏನಾತ್ರಿ ಮುಂದ?
ಹೇ ಏಸೋ ಕಾಲ ಆದ್ರೂ ನಾವು ಮರಿಬಾರ್ದೆಂದಿಗೆ ನಮಗ ಹೋಗೋ ಕಾಲಕ ಕೊಟ್ಟವಾದ್ರ ಹೊನ್ನಿನ ಬಿಂದಿಗೆ. ಗಾಗೆ. ನಮಗ ಹೋಗೋ ಕಾಲಕ ಕೊಟ್ಟವಾದ್ರ ಹೊನ್ನಿನ ಬಿಂದಿಗೆ. ಆಗೆ ಗಾಗೆ.
ಆ
ಹೇ ಆಕಳ ಒಯ್ದು ಅಡವ್ಯಾಗ ಬಿಟ್ಟ ಅಡ್ಡಾಡ್ಕೋತ ತಿರುಗತಿದ್ದ.
ಹೌದ್ರಲ್ಲ, ಐದು ವರ್ಷ ಕೂಸ.
ಹೇ ಒಂದು ದಿನ ಬಂದ ನಿಂತ ಹೊಲದ ಸೀಮೆಗೆ.
ಆ
ಅಲ್ಲಿ ಇಷ್ಟಲಿಂಗ ಮೂರ್ತಿ ಒಂದು ಬಿತ್ತು ನೆದರಿಗೆ
ಬಿತ್ತು ನಗರಿಗೆ ಆ
ಪೂರ್ಣ ಇಟ್ಟಿದಾನ ಅದರ ಮ್ಯಾಲ ತನ್ನ
ತನ್ನ ನಂಬಿಗೆ ಆ
ಏ ಮನೆ ಕಟ್ಟಿದ ಬುತ್ತಿ ಅವು ದೇವ್ರ ಮುಂದೆ ನಿವೇದಿ ಮಾಡಿಯ.
ಹೌದು ಹುಡುಗ.
ಏ ಅದೇ ಬುತ್ತಿ ಊಟ ಮಾಡ ವಾರ ತಾಸಿಗೆ ಇಂಥ ಶಾಂತ ಗುಣ ಆರು ವರ್ಷದ ಸಣ್ಣ ಕೂಸಿಗೆ.
ಆರು ತಾಸಿಗೆ ಸಣ್ಣ ಕೂಸಿಗೆ ಆಗೆ ಆಗ ಆಗಿ ಆಗ
ಇಂಥ
ಸಣ್ಣ
ಇಂಥ ಶಾಂತ ಗುಣ ಆರು ವರ್ಷದ ಸಣ್ಣ ಕೂಸಿಗೆ ಆಗಿ.
ಗಾಗಿ ಆ
ಮಲ್ಲಿಕಾರ್ಜುನ ಅವತಾರ ತೊಟ್ಟ ಶಿವ,
ಹೌದ್ರಲ್ಲ.
ಮಲ್ಲಿಕಾರ್ಜುನ ಅವತಾರ ತೊಟ್ಟ ಶಿವ, ಭಕ್ತ ಸಂಜೀವ ನೋಡದ ಕಿವಣ ಭಾವ ಬಂದನ ಅವಲ
ಕ
ಬಂದನ ಅವಲಕ. ಮಾಡದೇನ ಕರ್ಕೊಂಡ ಅಲ್ಲಿ ಸ್ಥಾನಕ್ಕಾಗಿ ಗಾಗಿ
ಆ
ಮಾಡದೇನ ಕರ್ಕೊಂಡ ಅಲ್ಲಿ ಸ್ಥಾನಕ್ಕಾಗಿ.
ಗಾಗಿ ಆ
ಸಿದ್ದರಾಮಗಾಯಿತು ಅರವ,
ಹೌದು.
ಸಿದ್ದರಾಮಗಾಯಿತು ಅರವ, ಇವನೇ ನನ್ನ ಗುರುವ ಮುಗುಲ ನಿಂತ ಕರವ ಬಿದ್ದಾನ ಪಾದಕ ಪಾದಕ ಬಿದ್ದಾನ ಪಾದಕ. ಯಾವ್ರವ್ರು ಬಂದಿರಿ ಇಲ್ಲಿ ಅದಕ್ಕಾಗಿ ಗಾಗಿ.
ಗಾಗಿ ಆ
ಯಾವ್ರವ್ರು ಬಂದಿರಿ ಇಲ್ಲಿ ಅದಕ್ಕಾಗಿ ಗಾಗಿ.
ಆ
ನಿಮ್ಮ ನಾಮಕರಣ ಹೇಳ್ರಿ ದೇವ,
ಕೇಳ್ತಾನ ಹುಡುಗ.
ನಿಮ್ಮ ನಾಮಕರಣ ಹೇಳ್ರಿ ದೇವ, ಆಗಿದೇನ ಹಸುವ ಕೇಳ.
ಹಸುವ. ಹಾ
ನಿಮ್ಮ ನಾಮಕರಣ ಹೇಳ್ರಿ ದೇವ, ಮಾಡುವೆ ನಿಮ್ಮ ಸೇವ, ಆಗಿದೇನ ಹಸುವ ಕೇಳ್ಯಾನ ಮ್ಯಾಲ್ಲ
ಮೆಲ್ಲಕ ಮೆಲ್ಲಕ
ಕೇಳ್ಯಾನ ಮ್ಯಾಲ್ಲಕ. ಕಬಸೀತಿ ತರುವೆತಿಲ್ಲ ಗಾಗಿ
ಆ.
ಕಬಸೀತಿ ತರಿವೆತಿಲ್ಲ ಗಾಗಿ. ಏ ಎಷ್ಟು ಕೇಳಿ ಮಲ್ಲಯ್ಯಂದ ಎಷ್ಟು ಎಳಗುಣದ ಹುಡುಗ. ಏ ಸೃಷ್ಟಿಯೋಳು ಕಾಣಲಾರೆ ಇಂಥ ತರುಣ.
ತರುಣ ಆ
ಪೂರ್ಣ ವಿಚಾರ ಮಾಡಿ ನೋಡ್ಬೇಕಂದ ಈತನ ಗುಣ.
ಇವನ ನಂಬಿನ ಆ
ಅವ ಮನಸ್ಸಿನಾಗ ತೆಗೆದಿದಾನ ಒಂದ ಕಲ್ಪ.
ಒಂದ ಕಲ್ಪನಾ ಆ
ಏ ಪ್ರಾಣದಾಸೆ ಬಿಟ್ಟವ್ರಿಗೆ.
ಪ್ರಾಣದಾಸೆ ಬಿಟ್ಟವರಿಗೆ ಪರಮೇಶ್ವರ ಸೀತಕ ಆಸನಿಗೆ ಎನಿಸಿಕೊಂಡು ಸತ್ಯ ಶರಣ ಶುದ್ಧ ಭಾವದಿಂದ ಕೇಳರ್ ಸಿದ್ದರಾಮನ ಪುರಾಣ. ಹಾಗೆ ಗಾಗಿಯ ಗಾಗಿಯ. ಆ.